ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ? ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ? ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ರೆಕ್ಕೆ ಬಲಿತ ಹಕ್ಕಿ ಮೇಲೆ ಹಾರಿದರೇನು, ತನ್ನ ಗೂಡಿನ ಜಾಡು ತಾನು ಮರೆಯುವುದೇ? ತನ್ನ ಗೂಡಿನ ಜಾಡು ತಾನು ಮರೆಯುವುದೇ? ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ? ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ರೆಕ್ಕೆ ಬಲಿತ ಹಕ್ಕಿ ಮೇಲೆ ಹಾರಿದರೇನು, ತನ್ನ ಗೂಡಿನ ಜಾಡು ತಾನು ಮರೆಯುವುದೇ? ತನ್ನ ಗೂಡಿನ ಜಾಡು ತಾನು ಮರೆಯುವುದೇ? ಸಹ್ಯಾದ್ರಿ ಸೀಮೆಯಲ್ಲಿ ಸಂಚರಿಸಿ ನೋಡೊಮ್ಮೆ, ಮುಗಿಲನು ಚುಂಬಿಸುವ ಹಸಿರ ಮಲೆಯಿದೆ. ಬೇಲೂರ ಗುಡಿಗಳಲ್ಲಿ ಕಣ್ತೆರೆದು ನೋಡೊಮ್ಮೆ, ಜಗದಲ್ಲೇ ಎಲ್ಲೂ ಸಿಗದ ಶಿಲ್ಪಕಲೆಯಿದೆ. ಜೋಗದ ಸಿರಿಗೆ ಮನವು ಸೋಲದಿರುವುದೇ? ಜಕಣನ ಕೈ ಚಳಕಕ್ಕೆ ಶಿರಬಾಗದಿರುವುದೇ? ಜಕಣನ ಕೈ ಚಳಕಕ್ಕೆ ಶಿರಬಾಗದಿರುವುದೇ? ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ? ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ಉತ್ತರದ ಸೀಮೆಗೆ ಹತ್ತಿರಕ್ಕೆ ಹೋಗೊಮ್ಮೆ, ತತ್ವಬೋಧನೆಗೈದ ಪುಣ್ಯ ನೆಲವಿದೆ. ಕಡಲ ತೀರದಲ್ಲಿ ಒಡಲನು ಹಾಸೊಮ್ಮೆ, ತಾಯ ಮಡಿಲ ಮಮತೆಯ ಒಲವ ಅಲೆಯಿದೆ. ವಚನದ ಸಾಲಿಗೆ ಮನ ಕರಗದಿರುವುದೇ? ಮರಳಿನ ಹಾಸಿಗೆ ತನು ಒರಗದಿರುವುದೇ? ಮರಳಿನ ಹಾಸಿಗೆ ತನು ಒರಗದಿರುವುದೇ? ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ? ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ.
ಕನ್ನಡದ ನಾಡಿನಲ್ಲಿ ಯಾವ ಮೂಲೆಗೆ ಹೋಗು, ನಾನು ನನ್ನದು ಎನ್ನುವ ಭಾವ ಸೆಳೆಯಿದೆ. ನಾಡ ತೊರೆದರೂ ತನುವು ಮನವಿಲ್ಲೇ ನೆಲೆಸುವುದು, ಪ್ರೀತಿಯಿಂದ ಬಂಧಿಸಿರುವ ಒಂದು ಬಲೆಯಿದೆ. ಈ ಮಣ್ಣಿನಲ್ಲೇ ನಮ್ಮ ಕಣ್ಣ ಬೆಳಗಿದೆ, ಮಣ್ಣ ತೊರೆದರೆ ಬದುಕ ಬಣ್ಣ ಉಳಿಯುವುದೇ, ಮಣ್ಣ ತೊರೆದರೆ ಬದುಕಿನ ಬಣ್ಣ ಉಳಿಯುವುದೇ. ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ, ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ಬಾಳ ದಾರಿ ಅರಸಿ ಎಲ್ಲೋ ಓಡುವೆ ಏಕೆ, ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ. ರೆಕ್ಕೆ ಬಂದ ಬಲಿತ ಹಕ್ಕಿ ಮೇಲೆ ಹಾರಿದರೇನು, ತನ್ನ ಗೂಡಿನ ಜಾಡು ತಾನು ಮರೆವುದೇ, ತನ್ನ ಗೂಡಿನ ಜಾಡು ತಾನು ಮರೆವುದೇ. ಬಾಳದಾರಿ ಅರಸಿ ಎಲ್ಲೋ ಓಡುವೆ ಏಕೆ, ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ, ಕನ್ನಡ ನಾಡಿನಲ್ಲೇ ಎಲ್ಲ ಅಡಗಿದೆ.